ರಾಯಲ್ ಎನ್ಫೀಲ್ಡ್ ತನ್ನ ಹೊಸ ಶಾಟ್ಗನ್ ಆರು ನೂರೈವತ್ತು ಐಕಾನ್ ಎಡಿಷನ್ ಬೈಕ್ ಅನ್ನು ಬಿಡುಗಡೆ ಮಾಡಿದೆ. ಇದು ಕೇವಲ ಒಂದು ನೂರು ಯೂನಿಟ್ಗಳಿಗೆ ಮಾತ್ರ ಸೀಮಿತವಾಗಿದೆ. ಅದರಲ್ಲೂ ಭಾರತಕ್ಕೆ ಕೇವಲ ಇಪ್ಪತ್ತೈದು ಯೂನಿಟ್ಸ್ ಮಾತ್ರ. ಈ ವಿಶೇಷ ಬೈಕ್ ಅನ್ನು ಅಮೆರಿಕದ ರೈಡಿಂಗ್ ಗೇರ್ ತಯಾರಕ ಐಕಾನ್ ಮೋಟೋಸ್ಪೋರ್ಟ್ಸ್ ಸಹಯೋಗದೊಂದಿಗೆ ವಿನ್ಯಾಸಗೊಳಿಸಲಾಗಿದೆ. Shotgun six hundred fifty Icon Edition ಬೆಲೆ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ. ಇದರ ಮುಂಭಾಗದ ಕೌಲ್ ತಿಳಿ ನೀಲಿ ಮತ್ತು ಬಿಳಿ ಬಣ್ಣವನ್ನು ಹೊಂದಿದೆ. ಫ್ಯೂಯಲ್ ಟ್ಯಾಂಕ್ ತಿಳಿ ನೀಲಿ, ಕೆಂಪು ಮತ್ತು ಬಿಳಿ ಬಣ್ಣಗಳ ಛಾಯೆಗಳನ್ನು ಹೊಂದಿದೆ. ಚಿನ್ನದ ಬಣ್ಣದ ಚಕ್ರಗಳು, ಕೆಂಪು ಬಣ್ಣದ ಸೀಟ್ ಮತ್ತು ತಿಳಿ ನೀಲಿ ಬಣ್ಣದ ಹಿಂಭಾಗದ ಸ್ಪ್ರಿಂಗ್ಗಳು ಬೈಕ್ನ ನೋಟವನ್ನು ಹೆಚ್ಚಿಸುತ್ತವೆ. ಈ ಬೈಕ್ ಆರು ನೂರ ಒಂಬತ್ತೊಂಬತ್ತು ಸಿಸಿ ಪ್ಯಾರಲಲ್ ಟ್ವಿನ್ ಎಂಜಿನ್ ಅನ್ನು ಹೊಂದಿದ್ದು, ನಲವತ್ತೇಳು ಬಿಎಚ್ಪಿ ಪವರ್ ಮತ್ತು ಐವತ್ತೆರಡು ಪಾಯಿಂಟ್ ಮೂರು ಎನ್ಎಂ ಟಾರ್ಕ್ ಅನ್ನು ಉತ್ಪಾದಿಸುತ್ತದೆ. ಈ ಎಂಜಿನ್ ಆರು ಸ್ಪೀಡ್ ಗೇರ್ಬಾಕ್ಸ್ನೊಂದಿಗೆ ಜೋಡಿಸಲ್ಪಟ್ಟಿದೆ.